Hey guys, hi, sorry, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಚೆನ್ನಾಗಿಲ್ಲ ಗೈಸ್, ಹುಷಾರಿಲ್ಲ. ಉಫ್, ಮೆಡಿಸಿನ್ ತೊಗೋತಾ ಇದ್ದೀನಿ, ಕಾಲ್ ಪಾಲು. ಇವತ್ತು ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ಇದ್ದೀನಿ, ನೋಡಬೇಕು. ನಿಮಗೆ ಗೊತ್ತಲ್ಲ ಚೆನ್ನಾಗಿ ನನ್ನ ಬಗ್ಗೆ, ನಾನು ಹೋಗೋದು ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಸೊ ಇವಾಗ ಹೋಗಬೇಕು, ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡು ಬೇಗ ರೆಡಿ ಆಗಿದ್ದೀನಿ. ಇವತ್ತು ಚಿಂಟುನ ಸ್ಕೂಲಿಗೆ ಸಹ ಕಳ್ಸೋಕೆ ನಾನು ಹೋಗಲಿಲ್ಲ, because ನನ್ನ ಕೈಲಿ ಆಗಲೇ ಇಲ್ಲ. ನಮ್ಮ ಆಫೀಸ್ ಅವ್ರ ಜೊತೆ ಕಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಾನೀಗ ಬೇಗ ಊಟ ತಗೊಂಡು ಪ್ಯಾಕ್ ಮಾಡಿಕೊಂಡು ಹಾಗೆ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಹೋಗಬೇಕು. ಇನ್ನೊಂದು ವಿಷಯ ಏನು ಅಂದರೆ, ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ದೆ ನೆನ್ನೆ. ನನಗೆ ಹುಷಾರಿಲ್ಲ ಅಂದರೂ ಸಹ, because ಅವ್ರ ಸಿಸ್ಟರ್ ಕಾಲ್ ಮಾಡಿ ಹೇಳಿದರು ಅಲ್ಲ, ಬರುವಾಗ ಅಪ್ಪ ಅಮ್ಮ ಇಬ್ಬರು ಬರಬೇಕು ಅಂತ. ನನ್ನ ಹಸ್ಬೆಂಡ್ ಬರೋಕ್ಕಾಗಲಿಲ್ಲ, because ಅವ್ರ ದೊಡ್ಡಪ್ಪ ಎಕ್ಸ್ಪೈರ್ ಆದರು. ಹಾಗಾಗಿ ಅವ್ನು ಬರೋಕ್ಕಾಗಲಿಲ್ಲ. ಸೊ ನಾನು ಒಬ್ಬಳೇ ಕರ್ಕೊಂಡು ಹೋದೆ. ಆದರೂ ಸಹ ಅವರು ಓಕೆ ಅಂದರು, ಬಟ್ ನಾಳೆ ನಿಮ್ಮ ಹಸ್ಬೆಂಡು ಕರ್ಕೊಬನ್ನಿ ಅಂದರು. ನಾಳೆ ಬಂದು ಇವತ್ತು ಇವತ್ತು ನನಗಂತೂ ಹೆವಿ ಹುಷಾರಿಲ್ಲ ನೋಡಿ, ಇಷ್ಟು ಸ್ವೆಟ್ ಆಗ್ತಾ ಇದ್ದೀನಿ ಅಂತ. ಈ ಹೆವಿ ಅಂದರೆ ಹೆವಿ, ನನಗೆ ಮಾತಾಡೋಕ್ಕೆ ಸಹ ಆಗ್ತಾಯಿಲ್ಲ. ಇವಂದು ನನ್ನ ಮಗನಿಗೆ ನಿನ್ನೆ ಎಲ್ಲ ಓದಿಸಿದ್ದೀನಿ, ಟೆಸ್ಟಿಗೆಲ್ಲ ಪ್ರಿಪ್ರೇಷನ್ಸ್ ಮಾಡಿಸಿದ್ದೀನಿ, ನನ್ನ ಕೈಲಿ ಆಗಿಲ್ಲ ಅಂದ್ರೂ. ಬಟ್ ನನಗೆ ಸ್ಕೂಲಿಗೆ ಬಿಡೋಕ್ಕೆ ಸಹ ಆಗಲಿಲ್ಲ ಇವತ್ತು. ನಮ್ಮ ಆಫೀಸ್ ವರ್ಕರ್ ಜೊತೆನೇ ನಾನು ಸ್ಕೂಲಿಗೆ ನನ್ನ ಮಗನ ಡ್ರಾಪ್ ಮಾಡಿಸಿದ್ದೀನಿ. ಅಂಥದ್ರಲ್ಲಿ ಅವರು ನನಗೆ ಕಾಲ್ ಮಾಡಿದರೆ ನಾನೇನೋ ಹೇಳ್ತಾ ಇದ್ದೆ, ನನಗೂ ಹುಷಾರಿಲ್ಲ, ಹಸ್ಬೆಂಡ್ ಹೊರಗಡೆ ಹೋಗಿದ್ದಾರೆ ಅಂತ. ಅವರು ಹೋಗಿ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ದಾರೆ, ಸೆಟಲ್ಮೆಂಟು ಹಾಗೆ ಹೀಗೆ ಅಂತ. ನನ್ನ ಹಸ್ಬೆಂಡು ಮೊದಲೇ ಏನದು ರೇಗಾಡ್ತಾನೆ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಬೈದೇ ಬಿಡ್ತಾನೆ. ಸೊ ಅವನು ಏನು ಸೆಟಲ್ಮೆಂಟು, ನನ್ನ ಮಗನಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ವಾ ಅಥವಾ ಏನು ಅಂತ. ಹೌದಲ್ಲ? ಸೊ ನೋಡ್ತೀನಿ, ಬರ್ತೀನಿ. ನನಗೆ ಆ್ಯಕ್ಚುಲಿ ನಾನು ಈ ರೀತಿ ಬ್ಯುಸಿ ಆಗಿದ್ದೆ, ನಂಗೆ ಬರೋಕ್ಕಾಗಲಿಲ್ಲ. ಅವ್ರ ಅಮ್ಮಂಗೂ ಹುಷಾರಿಲ್ಲ. ಸೊ ಹುಷಾರಾದ್ಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು ರೆಡಿ ಇಲ್ಲ ಅವರು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಆಯಿತು ಇವತ್ತು ಹೋಗಿ ಬರೋಣ ಅಂತ ಹೇಳಿದ್ದಾನೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ಸೊ ಡಾಕ್ಟರ್ಗೆ ಫಸ್ಟು ತೋರಿಸ್ತೀನಿ, ಆಮೇಲೆ ಅವ್ರ ಸ್ಕೂಲ್ ಹತ್ರ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಬನ್ನಿ, ಈಗ ಫಸ್ಟು ಚಿಂಟುಗೆ ಊಟ ಪ್ರಿಪೇರ್ ಮಾಡ್ಕೊಳ್ಳೋಣ. ಮುಂದ್ಲುದು ಆಮೇಲೆ ಹೇಳ್ತೀನಿ ಏನೇನಾಯಿತು ಏನು ಕತೆ ಅಂತ.
ಪಾಪ, ಹಾಂ, ನನ್ನ ಮಗ ಪಾಪ ಭಯದಲ್ಲೇ ಎದ್ರುಕೋತಾನೆ. ನನ್ನ ಜೊತೆ ಅಷ್ಟೇ ಏನದು, ಅವನು ಹುಲಿ ಥರ ಇರ್ತಾನೆ, ಸಿಂಹ ಥರ ಇರ್ತಾನೆ. ಔಟ್ಸೈಡರ್ ಜೊತೆ ಅವನು ಪಾಪದ ಹುಡುಗ. ಅದರಲ್ಲೂ ಸ್ಕೂಲಲ್ಲಿ ಅಂತೂ ಫುಲ್ ಇನ್ನೋಸೆಂಟ್ ಹುಡುಗ. ಎಷ್ಟು ಎದ್ರುಕೋತಾನೆ, ಅಷ್ಟು ಎದುರಿಸಿಡ್ತಾರೆ. ಸ್ಕೂಲಿಗೆ ಲೇಟ್ ಆದರೆ ಕೆಳಗಡೆ ಕೂರಿಸ್ತಾರೆ. ಇಂಥವೆಲ್ಲ ಪನಿಷ್ಮೆಂಟ್ಸು. ನನ್ನ ಮಗ ಫುಲ್ ಫ್ರಸ್ಟ್ರೇಟೆಡ್ ಆಗ್ಬಿಟ್ಟಿದ್ದಾನೆ. ನಾನು ಸ್ಕೂಲ್ಗೆ ಹೋಗಲ್ಲಮ್ಮ ಅಂತ ಹೇಳ್ತಾನೆ. ಅಂಥದ್ರಲ್ಲೂ ನಾನು ನನ್ನ ಮಗಂಗೆ ಪೂಸಿ ಹೊಡೆದು ಮುದ್ದು ಮಾಡಿ ಎಲ್ಲ ಕಳಿಸ್ತೀನಿ. ಟೀಚರ್ಸ್ ನೋಡಿದ್ರೆ ಹೀಗೆ ಮಾಡ್ತಾರೆ. ಹಾಗನ್ಬಿಟ್ಟು ಟೀಚರ್ಸ್ ತಪ್ಪು ಅಂತ ಹೇಳ್ತಾ ಇಲ್ಲ, ಕನ್ವೆ ಮಾಡೋ ರೀತಿ ತಪ್ಪಿದೆ. ಸೊ ನೋಡೋಣ ಏನಾಗತ್ತೆ ಅಂತ, will see.
So ಈ ಗ್ಯಾಪಲ್ಲಿ ಚಿಂಟುನ ಊಟಕ್ಕೆ ಕರ್ಕೊಂಡು ಬಂದು ಸ್ಕೂಲಿಗೆ ಬಿಟ್ಟು ಅವ್ರ ಟೀಚರ್ ಹತ್ರ ನಾನು ಮತ್ತು ಅವ್ರ ಪಪ್ಪ ಮಾತಾಡಿ ಕ್ಲಾಸಿಗೆ ಬಿಟ್ಬಿಟ್ಟು ಬಂದ್ವು. ಅದಾದಮೇಲೆ ಅಲ್ಲಿಂದ ನಾನು ಹಾಸ್ಪಿಟಲ್ಗೆ ಹೋದೆ. ಚಿಂಟುನ್ ಬಿಟ್ಟಾದ್ಮೇಲೆ ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗ್ಬೋದಿತ್ತು, ಬಟ್ ನಾನೇನಪ್ಪ ಮಾಡಿದೆ ಅಂದರೆ ಚಿಂಟುನ್ ಬಿಟ್ಟಾದ್ಮೇಲೆ ಆಫೀಸಿಗೆ ಹೋದೆ. ಯಾಕೆ ಗೊತ್ತಾ ಗೈಸ್? ಅಪ್ಲೋಡ್ ಮಾಡೋದಿತ್ತು, ಅದಕ್ಕೋಸ್ಕರ ಆಫೀಸಿಗೆ ಹೋದೆ. ಆಫೀಸಲ್ಲಿ ವೈಫೈ ಇದೆ ಅಲ್ಲ, ಸೊ ನನಗೆ ಈಸಿ ಆಗತ್ತೆ ಅಪ್ಲೋಡಿಂಗ್ ಮಾಡೋಕ್ಕೆಲ್ಲ, ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಆಫೀಸಿಗೆ ಹೋಗಿ ಅಪ್ಲೋಡ್ ಮಾಡಿಕೊಂಡು ಇವಾಗ ಹಾಸ್ಪಿಟಲ್ಗೆ ಬಂದಿದ್ದೀನಿ.
ಶ್ವೇತಾ ಡಿ.
ವರ್ಷ?
ಜ್ವರ, ಶೀತ, Basgod.
ಮನೆ? Phone number?
Nine four.
Five rupees. ಯಾಕೆ ಸಣ್ಣ ಅವ್ರ ಹತ್ರ ಅಷ್ಟು ಹೇಳ್ತೀನಿ?
ಡಾಕ್ಟರ್ ಯಾರು?
ನಂಬರ್ ಒಂದು.
ಮೋಸ್ಟ್ ಪ್ರಾಬ್ಲಿ ಸ್ಪೆಷಲೈಸೇಷನ್ ಮಾಡಿರೋ ಡಾಕ್ಟರ್ಸ್ ಯಾರೂ ಇಲ್ಲ ಅನ್ಸುತ್ತೆ. ಈ ರೀತಿ ಜನರಲ್ ಮೆಡಿಸಿನ್ ಅದು ಇದು ಇ ಎನ್ ಟಿ ಅಂತೆಲ್ಲ ಇರುತ್ತಲ್ಲ. ಸೊ ಇವರು ಇಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಕಳ್ಸಿದ್ರು, ಅದು ರೂಮ್ ನಂಬರ್ ಒನ್ ಅಂತೆ. ಸೊ ಮೇ ಬಿ ಇವರು ಏನದು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರಲ್ಲ ಆ ಡಾಕ್ಟರ್ ಅನ್ಸತ್ತೆ. ಕೆಮ್ಮಿಗೆ ಟಾನಿಕ್ ಬರ್ಕೊಟ್ಟಿದ್ರು, ಏನಂತಾರೆ ಹೇಳಿ, ಹಾ ಸಿರಪ್ ಬರ್ಕೊಟ್ಟಿದ್ರು. ನಾನು ಅಂದೆ ನನಗೆ ಅದು ಕುಡ್ದ ಅಭ್ಯಾಸ ಇಲ್ಲ, ಸೊ ಮೆಡಿಸಿನ್ I mean ಮಾತ್ರೆ ಬರ್ಕೊಡಿ ಅಂತ ಕೇಳಿದೆ. ಸೊ ಚೇಂಜ್ ಮಾಡಿ ಕೊಟ್ರು.
ಟೆಂಪ್ರೇಚರಲ್ಲಿ ಚೆಕ್ ಮಾಡಿ.
ಕರೆಕ್ಟ್ ನೈಂಟಿ ಏಟ್ ಇದೆಯಾ?
ಹ್ಞೂ, ಇದೆಯಾ ಜ್ವರ? ಇಲ್ಲ.
ಇಲ್ಲ.
Thank you.
ನಂದು ಟೆಂಪ್ರೇಚರ್ ನೈಂಟಿ ಏಯ್ಟ್ ಡಿಗ್ರಿ ಬಂತು. ಸೊ ಹಾಗಾಗಿ ಅವರು ಫೀವರ್ ಇಲ್ಲ ಹೋಗಿ ಅಂದರು. ಅಕಸ್ಮಾತ್ ಫೀವರ್ ಇದ್ದಿದ್ರೆ ಒಂದು ಇಂಜೆಕ್ಷನ್ ಹಾಕಿಸ್ಕೊಳ್ಳಿ ಅಂದಿದ್ರು. ಹಾಗಾಗಿ ಟೆಂಪ್ರೇಚರ್ ಚೆಕ್ ಮಾಡಿದ್ರು. ಸೊ ಹಾಗಾಗಿ ಅವರು ಇಂಜೆಕ್ಷನ್ ಕೊಡಲಿಲ್ಲ. ಇವಾಗ ಮೆಡಿಸಿನ್ ತಗೊಳಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಅದು ಸಹ ಬಿಟ್ಟಿ ಮೆಡಿಸಿನ್ನೇ. ಬನ್ನಿ ಹೋಗೋಣ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲು ಮೆಡಿಕಲ್ ಕೌಂಟರಿಗೆ.
ಬೆಳಿಗ್ಗೆ ಸಂಜೆಗೆ ತಿಂಡಿ ಊಟ ಆದಮೇಲೆ, ಇದು ರಾತ್ರಿ ಒಂದು ಊಟ ಆದಮೇಲೆ.
ಇನ್ನೊಂದು ತ್ರೀ ಟೈಮ್ಸ್ ತ್ರೀ ಟೈಮ್ಸ್ ಒಂದು ಬರ್ದಿದಾರಲ್ಲ.
ನೋಡ್ತೇನೆ ನೋಡ್ತೇನೆ.
ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಕತೆ ಇದು ನೋಡಿ. ಅಲ್ಲಿ ಮೂರ್ ಥರದ್ದು ಮಾತ್ರೆ ಬರ್ಕೊಟ್ಟಿದ್ದಾರೆ. ಇವರು ಎರಡು ಥರ ಮಾತ್ರೆ ಕೊಟ್ಬಿಟ್ಟು ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ನಾನು ಕೇಳಿದ್ದಕ್ಕೇನೆ ಅವರು ನನ್ನ ನೋಡಿ ಅವ್ರಿಗೆ ಏನ್ ಅನ್ನಿಸ್ತೋ ಏನೋ, ನಿಮ್ಗೆ ಕನ್ನಡ ಬರುತ್ತೆ ತಾನೇ ಅಂತ ಕೇಳಿದ್ರು. ಮೇ ಬಿ ನನಗೆ ಕನ್ನಡ ಬರ್ದಿರೋ ಥರ ಕಾಣ್ತಾ ಇದ್ನೋ ಏನೋ ಗೊತ್ತಿಲ್ಲ ಅವ್ರ ಕಣ್ಣಿಗೆ.
ಕನ್ನಡ ಬರ್ತದೆ ಇವನು ಕನ್ನಡ ಹಂಬಗ್ರಿ ಹೇಳ್ತೇನೆ. ಇದು ಇದು ಮೂರು ಟೈಮು, ಇದು ರಾತ್ರಿಗೆ, ಆಮೇಲೆ night after dinner only one.
Thanks.
ನೋಡಿ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಗೆ ಎಷ್ಟು ದಿಮಾಕು ಅಂತ, ಒಳ್ಳೆ ನಾಯಿಗೆ ಬಿಸ್ಕೆಟ್ ಹಾಕೋ ಥರ ಹಾಕ್ಬಿಟ್ಟು ಕಳ್ಸಿದ್ರು. ಅವರಲ್ಲೇ ಅಷ್ಟು ತಪ್ಪಿಟ್ಕೊಂಡು. ಸೊ ಸುಮ್ಮನೆ ಯಾಕೆ ಅವ್ರ ಹತ್ರ ಎಲ್ಲ ಕಿರಿಕಿರಿ ಅಂದ್ಬಿಟ್ಟು ನಾನು ತಗೊಂಡು ಬಂದೆ. ಅಲ್ಲಿಂದ ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇತ್ತು. ಮಾರ್ಕೆಟಲ್ಲಿ ಹಣ್ಣು ತಗೊಂಡು ಮತ್ತೆ ಆಫೀಸಿಗೆ ಹೋದೆ. Because Chintu school ಬಿಡೋದು ನಾಲ್ಕು ಗಂಟೆ. ಹಾಗಾಗಿ ಸೊ ಫೈನಲಿ ಚಿಂಟುನ್ ಕರ್ಕೊಂಡು ನಾನು ಮನೆಗೆ ಬಂದೆ. ಹೇಗೂನು ರಾತ್ರಿ ಮಾತ್ರೆ ಎಲ್ಲದೂ ಇತ್ತು, ಮಧ್ಯಾಹ್ನ ಯಾವ ಟ್ಯಾಬ್ಲೆಟು ತಗೊಂಡಿರ್ಲಿಲ್ಲ. ಸೊ ಮುದ್ದೆ ಅಂತೂ ಬೆಳಗ್ಗೆ ಕಾಲ್ ಪಾಲ್ ತಗೊಳಕ್ಕೆ ಮಾಡಿಟ್ಟಿದ್ದೆ ಅಲ್ಲ, ಅದೇ ಇತ್ತು. ಸೊ ಬಂದ ತಕ್ಷಣ ನಾನು ಮೂರು ಮಾತ್ರೆನೂ ನುಂಗೋಣ ಅಂದ್ಬಿಟ್ಟು ಈಗ ಮುದ್ದೆನ ತಗೋತಾ ಇದ್ದೀನಿ. ನನಗೆ ಚಿಕ್ಕಂದಿನಿಂದ ಯಾವುದೇ ರೀತಿ ಮೆಡಿಸಿನ್ ತಗೊಂಡು ಅಭ್ಯಾಸ ಇಲ್ಲ. ಅಕಸ್ಮಾತ್ ತಗೊಳ್ಳೇಬೇಕಪ್ಪ ಅಂತ ಟೈಮ್ ಬಂದ್ರೆ, ಎಮರ್ಜೆನ್ಸಿ ಬಂದ್ರೆ ನಾನು ಮುದ್ದೆನಲ್ಲಿ ಮಾತ್ರೆನ ತಗೋತಾ ಇದ್ದೆ. ಅದ್ ಬಿಟ್ರೆ ನಂಗೆ ಟಾನಿಕ್ ಕುಡ್ದು ಅಭ್ಯಾಸನೇ ಇಲ್ಲ. ಮೇ ಬಿ ಯಾವುದೋ ಒಂದು ಟೈಮಲ್ಲಿ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಗಿರತ್ತೆ, ಟಾನಿಕ್ ಕುಡ್ದು ಅದು ನನಗೆ ಇಷ್ಟ ಆಗ್ದನೇ ಇದ್ದಿದ್ದು. ಸೊ ಅವಾಗ ನಾನು ಬಿಟ್ಟಿರ್ಬೋದು ಮೋಸ್ಟ್ ಪ್ರಾಬ್ಲಿ. ಅದಾದ್ಮೇಲೆ ನನಗೆ ಟಾನಿಕ್ ಕುಡ್ದು ಅಭ್ಯಾಸ ಇಲ್ಲ. ಸೊ ಮಾತ್ರೆ ತಗೋಬೇಕು ಅಂದ್ರೆ ಅದು ಏನಾದ್ರು ಎಮರ್ಜೆನ್ಸಿ ಇದ್ದು ತುಂಬಾ ಫೈನಲ್ ಸ್ಟೇಜಿಗೆ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಟೈಮಲ್ಲಿ ನಾನು ಹಾಸ್ಪಿಟಲ್ಗೆ ಹೋಗಿ ಈ ರೀತಿ ಮಾತ್ರೆನ ನುಂಗ್ತೀನಿ, ಅದು ಮುದ್ದೆನ ಯೂಸ್ ಮಾಡ್ಕೊಂಡು.
ನಮ್ಮ ಚಿಂಟುಗೆ ಇಲ್ಲಿ ಓದೋದಕ್ಕೆ ಕೂರಿಸಿದ್ದೀನಿ. ಓದು ಅಂದರೆ ನೋಡಿ ಮುಖ ಹೆಂಗೆ ನೋಡ್ತಾ ಇದ್ದಾನೆ. ಪಾಪ ಮುಖ ಡಲ್ ಆಗಿಬಿಟ್ಟಿದೆ, ಆ್ಯಕ್ಟಿವ್ನೆಸ್ಸೇ ಇಲ್ಲ ಅಲ್ಲ ಮಗ?
ನನಗೂ ಹುಷಾರಿಲ್ಲ.
ನನ್ನ ಮಗಂಗೂ ಸ್ವಲ್ಪ ಲೈಟಾಗಿ ಹುಷಾರಿಲ್ಲ ಅನ್ನೋ ಫೀಲ್ ಇದೆ. ಅದಕ್ಕೆ ಅವನಿಗೂ ಅರ್ಧ ಮೆಡಿಸಿನ್ನ ಕೊಡ್ತಾ ಇದ್ದೀನಿ. ಬಟ್ ನೆನ್ನೆ ತೊಗೊಂಡಿದ್ದ, ಇವತ್ತೇನು ತೊಗೊಂಡಿಲ್ಲ. ರಾತ್ರಿ ಮತ್ತೆ ಮಲ್ಕೋವಾಗ ತೊಗೋಪುಟ. ಹ್ಞೂ, ಓದ್ಕೋ.
ಆದ್ರೆ ನನಗೆ ಅರ್ಥ ಆಗಲ್ಲ.
ಏನು?
ನಿನಗೆ ಮಾತ್ರೆ ಕಂಡ್ರೆ ಆಗಲ್ಲ, ನನ್ನ ನನಗೆ ನುಂಗ್ಬಿಡ್ತೀನಿ ಬೇಕಿದ್ರೆ.
ಹ್ಞೂ ಹ್ಞೂ ನಾನು ನಿಂಗೆ ಕಲಿಸಿದ್ದೀನಿ, ನಾನು ಕಲ್ತ್ಕೊಂಡಿಲ್ಲ, ಅಷ್ಟೇ ವ್ಯತ್ಯಾಸ. ಈಗ ಓದ್ಕೋ. ಸೊ ಅವನಿಗೆ
ನಾನೀಗ ಒಂದು ಸ್ವಲ್ಪ ಹೊತ್ತು ಹೋಮ್ವರ್ಕ್ ಆದಮೇಲೆ ರೆಸ್ಟ್ ತೊಗೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಓದ್ಕೋತೀನಿ.
ಹ್ಞೂ ಹೋಮ್ವರ್ಕ್ ಅಂದರೆ ಸ್ಟಡೀಸ್ ತಾನೇ?
ಹ್ಞೂ.
ಹಾಂ, ಓದ್ಕೋ. ನಾ ಚಿಂಟುಗೆ ಹಾಲು ಕೊಟ್ಟಾಯಿತು, ನಾನು ಸಹ ಹಾಲು ಕುಡ್ದಾಯಿತು. ಇವಾಗ ಫ್ರೂಟ್ಸ್ ಕಟ್ ಮಾಡ್ಕೋತಾ ಇದ್ದೀನಿ. ಚಿಂಟು ಆಲ್ರೆಡಿ ಗ್ರೇಪ್ಸ್ ತಿಂದಿದ್ದಾನೆ. ನಾನು ಹಸ್ಬೆಂಡ್ಗೆ ಕಟ್ ಮಾಡಿ ಇಡು ಅಂತ ಏನು ಹೇಳಿಲ್ಲ, ಆದರೂ ಸಹ ಚಿಂಟುನೇ ಕಟ್ ಮಾಡಿ ಇಟ್ಟಿದ್ದಾನೆ. ಇವಾಗ ಇಬ್ರಿಗೂ ಸೇರಿಸಿ ಏನದು ಮೋಸಂಬಿ ಹಣ್ಣನ್ನ ಕಟ್ ಮಾಡಬೇಕು.
ಮೋಸಂಬಿ.
ಸೊ ಚಿಂಟುಗೆ ಈಗ ಸ್ನ್ಯಾಕ್ಸ್ ಬಂದ್ ಮಾಡಿ ನೋಡಿ ಫ್ರೂಟ್ಸ್ನ ಕಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಬರೀ ಹಸ್ಬೆಂಡಿಗೆ ಎರಡು ಮೂಸಂಬಿ ಕಟ್ ಮಾಡ್ತಾ ಇದ್ದೆ, ಚಿಂಟು ತಿಂತಾ ಇರಲಿಲ್ಲ. ಇವಾಗ ಚಿಂಟುಗೂ ಸೇರಿಸಿ ಐದು ಮೂಸಂಬಿ, ಹಸ್ಬೆಂಡಿಗೆ ಎರಡು, ಚಿಂಟುಗೆ ಎರಡು, ನನಗೊಂದು. ಸೊ ಹೆಲ್ದಿ ಫುಡ್ನ ಪ್ರಾಕ್ಟೀಸ್ ಮಾಡೋಣ ಅಂತ. ಸಾಕಲ್ವಾ ಗೈಸ್? ಇದು ಇನಿಷಿಯಲ್ ಸ್ಟೇಜು, ನೋಡೋಣ ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ತೀನಿ ಅಥವಾ ಎಷ್ಟು ದಿನ ನಡೆಯುತ್ತೆ ಅಂತ. But I try my best ಇದನ್ನೇ ಕಂಟಿನ್ಯೂಯೇಷನ್ ಮಾಡೋಕ್ಕೆ.
ತಿನ್ನಲ್ಲ ಸೀಡ್ಸ್ ಎಲ್ಲ.
ಹ್ಞೂ
ಸೀಡ್ಸ್ ಎಲ್ಲ.
ಹ್ಞೂ
ಹ್ಞೂ.
ತಿಂತೀನಿ, ಫಸ್ಟ್ ಕಟ್ ಮಾಡ್ತೀನಿ. ಬನ್ನಿ ಗೈಸ್, ಫಸ್ಟು ನಾವು ಮೂಸಂಬಿನೇ ಕಟ್ ಮಾಡಿ ಇಡೋಣ. ಹಸ್ಬೆಂಡ್ಗೆ ಫ್ರೂಟ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ. ಎರಡು ಮೂಸಂಬಿ ಮತ್ತು ಒಂದು ಐದು ಬ್ಲ್ಯಾಕ್ ಕಲರ್ ಗ್ರೇಪ್ಸು.
ಬ್ಲ್ಯಾಕಾ?
ಇದು ಏನಂತಾರೆ ಚಿಂಟು ಈ ಗ್ರೇಪ್ಸಿಗೆ?
Wine.
Wine grapes. So ಇಷ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಈ ವೈನ್ ಗ್ರೇಪ್ಸಲ್ಲಿ ಸೀಡ್ಸ್ನ ಓಪನ್ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಇವಾಗ ತಗೊಂಡೋಗಿ ಇಡೋಣ. ನಮ್ಮ ಚಿಂಟುಗೆ ನೂಡಲ್ಸು ಔಟ್ಸೈಡ್ ಫುಡ್ಡೆಲ್ಲ ಬಂದ್ ಮಾಡಿದ್ದೀನಿ ಅಲ್ಲ, ನೋಡಿ ಏನು ತಿಂತಾ ಇದ್ದಾನೆ ಅಂತ. ಪಿಸ್ತಾನ ತಿಂತಾ ಇದ್ದಾನೆ. ಮೋಸಂಬಿ ತಿಂದಲ್ಲಮ್ಮ ಎರಡು ಗಬ ಗಬ ಅಂತ.
ಹ್ಞೂ. ತಿಂದಂಗೆ ಆಗುತ್ತ ಅದು.
ಹ್ಞೂ
ತಿಂದಂಗಾದ್ರೂ ಆಗುತ್ತ ಅದು.
ತಿಂದಂಗಾಗ್ಲಿಲ್ಲ. ಈಗ ಪಿಸ್ತಾ ತಿಂತಾ ಇದೆಯಾ? ದ್ರಾಕ್ಷಿ, ಕಿಶ್ಮಿಶ್.
ಹಿಂಗೆ ದಿನ ಈ ಥರ ಹೆಲ್ದಿ ಫುಡ್ನ ತಿನ್ನೋದು ಅಭ್ಯಾಸ ಮಾಡ್ಕೊ, ಅದೇ ಅಭ್ಯಾಸ ಆಗ್ಬಿಡುತ್ತೆ. ಜಾಣ ಮರಿ, ಮುತ್ತು ಮರಿ, ನನ್ನ ಬಂಗಾರ ಮರಿ, ಚಿನ್ನು ಮರಿ ಅಲ್ಲಮ್ಮ? I love you.
ನೀನು ನನ್ನ ಜೊತೆ ರೆಸ್ಟ್ ತಗೋಪ್ಪ.
ಈಗ ನಿನ್ನ ಜೊತೆನೇ ಕೂತಿದ್ದೀನಲ್ಲ ನಾನು.
ಹ್ಞೂ.
ಇನ್ನೂ ಐರನ್ ಮಾಡಿಲ್ಲ ಮಗ,
ಆಮೇಲೆ ಮಾಡು.
ಆಮೇಲೆ ಇನ್ನೆರಡು ಟೈಮ್ ಇದೆ, ಆಗಲೇ ಏಳು ಕಾಲಾಗಿದೆ. ಹ್ಞೂ ಡೈರಿ ತೋರಿಸ್ಲಿಲ್ಲ ನೀನು?
ಹ್ಞೂ.
ಹಾಂ, ಅವ್ರ ಮಿಸ್ ಏನಂದರು ಅಂದರೆ, ಅವರು ಏನೇ ಅಸೈನ್ಮೆಂಟ್ ಕೊಟ್ರು ಡೈರಿನಲ್ಲಿ ಬರೆಸ್ತಾರಂತೆ. ನನ್ನ ಮಗ ಬರ್ಕೊ ಬಂದಿಲ್ಲ, ಸೊ ಅದನ್ನು ನಾನು ನೋಡೂ ಇಲ್ಲ. ನನ್ನ ಮಗ ಬಾಯಿ ಮಾತಲ್ಲಿ ಹೇಳ್ತಾನೆ, ಹಾಂ ಮಾಡು ಅಂತ ಹೇಳ್ತೀನಿ. ಸೊ ಇದು ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ ಪಾಪ. ಸೊ ಇನ್ನು ಮುಂದೆ ಎಲ್ಲ ಗೊತ್ತಾಯಿತು. ಸೊ ಇದೊಂಥರ ಹೇಳ್ತಾರಲ್ಲ, ಯಾವುದೇ ಇದಾದ್ರೂ ಒಳ್ಳೇದಕ್ಕೆ ಅಂತಾನೆ, ನಾನೇನಿದು ಕೆಟ್ಟದಕ್ಕೆ ಅಂತ ಹೇ ಹೇಳ್ತಾ ಇಲ್ಲ. ಸೊ ಇವತ್ತೇನು ಅವರು ಆ್ಯಕ್ಷನ್ ತೊಗೊಂಡ್ರಲ್ಲ, ಇವತ್ತೇನು ಅವರು ಪ್ಯಾರೆಂಟ್ಸ್ನ ಕರೆಸಿ ಮಾತಾಡಿದ್ರು ಅಲ್ಲ, ಸೊ ಅದು ಆಗಬೇಕಿತ್ತು. ಅದು ಅವನಿಗೂ ಥರ ಸ್ವಲ್ಪ ರೆಡ್ ಅಲರ್ಟ್ ಥರ. ಈವನ್ ನಾವು ಸಹ ಏನೆಲ್ಲ ನೋಡಬೇಕು ಅನ್ನೋದನ್ನು ತಿಳ್ಕೊಂಡಂಗೆ ಆಯಿತು. ಮಗ ಹೇಳಿದ್ದನ್ನು ಬ್ಲೈಂಡಾಗಿ ನಂಬಾರ್ದು, ಕೇಳಬಾರ್ದು. ಪ್ರತಿಯೊಂದು ಡೈರಿನಲ್ಲೇ ಬರ್ಸಿ ಕಳಿಸ್ತಾರೆ, ಕ್ರಾಸ್ ಚೆಕ್ ಎಲ್ಲ ಮಾಡಿಸ್ತಾರೆ. ಸೊ ಅವನು ಡೈರಿನಲ್ಲಿ ಏನಿದೆ ಅದನ್ನು ಸೈನ್ ಹಾಕಿಸ್ಕೊಂಡು ಹೋಗಬೇಕು. ಸೊ ಅವತ್ತು ಎಲ್ಲಿ ಒಂದೇ ಸಲ ಹಾಕಿಸ್ಕೋತೀಯ ಅಮ್ಮ ಇಷ್ಟಕ್ಕೂ ಸೈನ್ ಹಾಕು ಅಂತ, ಅಲ್ಲೇನಿದೆ ಏನಿಲ್ಲ ಅನ್ನೋದು ನೋಡೋಕ್ಕೆ ಬಿಡೋದಿಲ್ಲ ಅವನು.
ಹಾಕಿಸ್ಕೋತೀನಲ್ಲ. ಬಾಯ್ ಮಾತಲ್ಲೇ ಹೇಳ್ತೀನಲ್ಲ.
ಹ್ಞೂ ಹಂಗ ಹಾಗಾದರೆ ಹದಿನೆಂಟು ಎಂಟರಲ್ಲಿ ಕೊಟ್ಟಿರೋ ಅಸೈನ್ಮೆಂಟು ಹಿಂದಿ ಅವ್ರು ತೋರಿಸಿದ್ರು, ನೀನು ಯಾಕೆ ಅದನ್ನು ಬರ್ದಿಲ್ಲ? ಅಷ್ಟು ಈಸಿ ಇತ್ತು, ಹಿಂಗೆ ಅನ್ನೋದಲ್ಲ. So that's your mistake. So ನಾನು ಮಿಸ್ ಮುಂದೆನೇ ಹೇಳಿದೆ, ನೀನು ಈ ರೀತಿ ಎಲ್ಲ ಮಾಡೋದಲ್ಲ, ನಾನು ಇನ್ನೊಂದು ಸಪೋರ್ಟ್ ಮಾಡೋದಿಲ್ಲ ಅಂತ. ಸೊ ಅಫ್ಕೋರ್ಸ್ ನಮ್ಮದು ಸಹ ತಪ್ಪಿದೆ, ನಾನಂತೂ ಹೋಗಲೇಬೇಕು, ಅದು ಮಿಸ್ ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ಅವಾಯ್ಡ್ ನಾನು ಸಹ ಮಾಡಬೇಕು, ಇಲ್ಲ ಅಂದರೆ ಅವನನ್ನು ಇಲ್ಲಿ ಬಿಟ್ಟು ಹೋಗಬೇಕು, ಏನಾದರೂ ಒಂದು ಆಲ್ಟರ್ನೇಟಿವ್ಸ್ ಮಾಡಬೇಕು. ಸೊ ಅದನ್ನು ಮಾಡ್ತೀನಿ ನೆಕ್ಸ್ಟ್ ಟೈಮಿಂದ. ಅವನಿಗೆ ಗೊತ್ತಾಗಿದೆ ಅದ್ರ ಸೀರಿಯಸ್ನೆಸ್ ಎಷ್ಟಿದೆ ಅಂತ.
ಏನಾದರೂ ಆದರೆ ನಾನು ಬರೋದು ತಪ್ಸೋಕ್ಕಾಗಲ್ಲ.
ಸೊ ನಾನೇ ಹೋಗಬಾರ್ದು, ಅದೇ ಫೈನಲ್ ಸ್ಟೇಜ್. ನಾನು ಹೋದರೆ ಅವನು ಬರ್ತಾನೆ, ಬಸವನಿಂದ ಬಾಲ ಬಂದ ಥರ ನೋಡಿ, ಈಗಲೂ ಸಹ ಅದೇ ಹೇಳ್ತಾನೆ. ಸೊ ಅವನಿಗೊಟ್ಟ ಅಮ್ಮಮ್ಮ ಮನೆಗೆ ಹೋಗಬೇಕು ಅಷ್ಟೇ. ಬಟ್ ನೆಕ್ಸ್ಟ್ ಟೈಮಿಂದ ಇದಾಗಲ್ಲ, I assure it. ಅವನಿಗೆ ಮಾಮೂಲಿ ಕ್ಲಾಸಸ್ಸಲ್ಲಿ ಯಾವುದು ರಜೆ ಕೊಡ್ತಾರೆ, ಲಾಂಗ್ ರಜೆ ಇರುತ್ತಲ್ಲ, ಅವಾಗಷ್ಟೇ ನಾನು ಅವನನ್ನು ಚನ್ನರಾಯಪಟ್ಟಣಗೆ ಕರ್ಕೊಂಡು ಹೋಗ್ತೀನಿ. ಅದು Other than that no.
ಹಬ್ಬಕ್ಕೆ.
ಹಬ್ಬಕ್ಕೆ ಒಂದಿನಕ್ಕೆ ಹೋಗಿ ಹಿಂಗೆ ಬರೋಕ್ಕಾಗಲ್ಲ. ಸೊ ನೋ ಹಬ್ಬ ಓನ್ಲಿ.
ಆಯಿತು, ಗಣೇಶ ಚತುರ್ಥಿಗಂತೂ ಹೋಗ್ಲೇಬೇಕಾ?
ಇಲ್ಲ.
ಗಣೇಶ ಚತುರ್ಥಿಗೆ ಹೋಗ್ಲಿಲ್ಲ ಅಂದ್ರೆ ನನ್ನ ಕೈಲಾಗಲ್ಲ.
ಆಯ್ತು, ನೀನು ಟಿ ಸಿ ಇಸ್ಕೊಂಡು ಇಲ್ಲೇ ಇದ್ಬಿಡು.
ಎರಡು ಆಯ್ತು, ಇದ್ರೆ ಆಯಿತು, ಟಿ ಸಿ ತಗೊಂಡ್ರೆ ಆಯಿತು.
ಹ್ಞೂ
ನನಗೆ ಗಣೇಶ ಚತುರ್ಥಿಗೂ ಮಿಸ್ ಮಾಡೋಕ್ಕಾಗಲ್ಲ.
ಹ್ಞೂ ಸೊ ಇಷ್ಟ ಆಯಿತು. ಪಾಪ ಕೂಲಾಗೆ ಮಾತಾಡಿ ಕಳಿಸಿದ್ರು. ನನ್ನ ಹಸ್ಬೆಂಡು ಸಹ ಹೌದು ಡೈರಿ ನೋಡಿಲ್ಲ, ಸೊ ಅವನು ಅಸೈನ್ಮೆಂಟ್ಸ್ ಕೊಟ್ಟಿಲ್ಲ, because Varamahalakshmi ಹಬ್ಬದಲ್ಲಿ ರಜಾ ಹಾಕ್ಸಿದ್ದೆ ಅಲ್ಲ, ಸೊ ಅವಾಗಿಂದ ಇವನು ಪ್ರಾಪರಾಗಿ ಏನೂ ಮಾಡಿಲ್ಲ. ಸೊ ಅದೇ ಪ್ರಾಬ್ಲಮ್ ಆಗಿರೋದು. ಸೊ ಅದನ್ನು ನಾನು ಒಪ್ಕೋತೀನಿ, ಅದನ್ನು ನಾನೇನು ತೆಗ್ದಾಕೋದಿಲ್ಲ. ಸೊ ಹಾಗಾಗಿ ಇದೊಂದು ರೆಡ್ ಅಲರ್ಟ್ ಬೇಕಿತ್ತು ನಮಗೆ.
ಅದನ್ನೇ ತೆಗಿಬೇಡ, ನಂಗೆ ಬೇಜಾರಾಗೋಯ್ತು ಕೇಳಿ ಕೇಳಿ.
ಸೊ ನನಗಿದು ಆಗಬೇಕಿತ್ತು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ನಾನು ಯಾವತ್ತೂ ಅಂದ್ಕೊಳ್ಳೋದು. ಸೊ ಇದು ಸಹ ನಮಗೆ ಒಳ್ಳೇದಕ್ಕೆ ಆಗಿರೋದು, because ನನ್ನ ಮಗನ ಭವಿಷ್ಯ ಸಹ ಇಂಪಾರ್ಟೆಂಟು. ನನ್ನ ಮಗ ಓದಬೇಕು, ಇವೊಂದು ನಮಗೆ ಆ ನೀಡ್ ಇಲ್ಲ ಅಂದರೂ ಸಹ ನನ್ನ ಮಗ ಓದಬೇಕು, ಅವನಿಗೆ ನಾಲೆಡ್ಜ್ ಇರಬೇಕು. ಸೊ ಏನಾಗ್ತಾನೆ ಅನ್ನೋದು ಗೊತ್ತಿಲ್ಲ, ಬಟ್ ನಮಗೆಲ್ಲ ಆಸೆ ಇರೋದು ಅವನು I A S K A S ಮಾಡಬೇಕು ಅಂತ. ಸೊ ಅವನು ಓದಲೇಬೇಕು. ಸೊ ಆ ಆ ದಾರಿನಲ್ಲಿ ಹೋದರೆ ಇದು ನಮಗೊಂಥರ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತಲೇ ನನಗಂತೂ ಫೀಲ್ ಆಯಿತು. ಸ್ವಲ್ಪ ಬೇಜಾರಾಗಿತ್ತು, ಬಟ್ ಇವಾಗ ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ನನ್ನ ಮಗನಿಗೆ ರಜೆ ಹಾಕ್ಸೋಂಗಿಲ್ಲ, ಅವನು ಸ್ಕೂಲ್ ತಪ್ಪಿಸೋ ಹಾಗಿಲ್ಲ.
ಹುಷಾರಿಲ್ಲ ಅಂದರೆ ಮಾತ್ರ.
ಅದು ಹಾಕ್ಬೋದಮ್ಮ, ಸಿಕ್ ಲೀವ್ ಒಂದೊಂದಿನ ಹಾಕೋದಕ್ಕೆ ಯಾರು ಏನೂ ಅನ್ನಲ್ಲ.
ಡೈರೆಕ್ಟ್ ಒಂದು ಹತ್ತು ಇಪ್ಪತ್ತು ದಿನ.
ಹಾಂ, ಅದಕ್ಕೇ ಸ್ಕೋಲ್ಡಿಂಗ್ಸ್ ಆಗೋದು. ಸೊ ಇಷ್ಟ ಆಯಿತು ಗೈಸ್. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಂಗೆ ನಿಜ ಬಾಡಿ ಪೇಯ್ನ್ ಆಗ್ತಾಯಿದೆ, ಇನ್ನೂ ಏನೂ ಎತ್ತಿಟ್ಟಿಲ್ಲ.
ನನಗೆ ನಿನ್ನಿಂದ ಕೇಳಿ ಕೇಳಿ ಅದೇ ತಲೆನೋವು ಬಂತು ನಿಂದು.
ಸ್ವಲ್ಪ ಐರನ್ ಮಾಡಿಬಿಟ್ಟು ನಾನು ಮಲ್ಕೊಂಡು ಬಿಡ್ತೀನಿ,
ನೋ ಐರನ್ನು, ಈಗ ಮಲ್ಕೋ, ಆಮೇಲೆ ಐರನ್ನು.
ಮೈಕೈಲ್ಲ ನೋವ್ತಾ ಇದೆ.
ನನಗೂ ನೋವ್ತಾ ಇತ್ತೆ ನಿನ್ನಿಂದ.
ಬಾಯ್ ಬಾಯ್ ಗೈಸ್. ಹ್ಞೂ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ನನಗೂ ಬಂದ್ಬಿಟ್ಟೈತೆ ನಿನ್ನಿಂದ.
ಅಲ್ಲಿ ತನಕ take care, bye bye, love you all. ಇವತ್ತು ಸಹ ನಾನು ನಿಮಗೆ ನೇಚರ್ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ನಮ್ಮ ಚಿಂಟುದು ಟೆನ್ಷನ್ ಇತ್ತು ಮತ್ತು ನನಗೂ ಹುಷಾರಿಲ್ಲಲ್ಲ, ಹಾಗಾಗಿ ನಾಳೆಯಿಂದ ನಿಮಗೆ ಎಲ್ಲವುದು ಕ್ಯಾಪ್ಚರ್ ಮಾಡ್ತೀನಿ.